ಹಿಮಾಚಲಿಂದು ಲೋಕಲ್ ಪೀಪಲ್.
अगर रूम इधर शेयरिंग में लेना तो मेरे साथ ले लो, फिर बढ़िया रूम।
ಅಡ್ವಾಂಟೇಜಸ್ ತಗೊಳ್ಳೋರು ಸಿಕ್ಕಿದ್ರು. ಹುಡುಗಿಯರ ಡ್ರೆಸ್ ಬಗ್ಗೆ ಮಾತಾಡಕ್ ಬರ್ತಾರೆ. ರೇಪ್ಗಳು ಯಾಕೆ ಜಾಸ್ತಿ ಆಗುತ್ತೆ ಗೊತ್ತಾ? ಹುಡುಗಿಯರು ಹಿಂಗೆ ಡ್ರೆಸ್ ಮಾಡಿದ್ರೆ ಆಗುತ್ತೆ ಅಂತಾರೆ. ನಿಮ್ಮ ಜೊತೆ ಒಂದು ಸೆಲ್ಫಿ ತಗೊಂಡ್ಲಾ ಅಂತ ಹಿಂಗೆ ಸೆಲ್ಫಿ ತಗೊಳಕ್ ಬರ್ತಾರೆ, ಹೆಗ್ಲ ಮೇಲೆ ಕೈ ಹಾಕಕ್ ಬರ್ತಾರೆ. ಮತ್ತೆ ಕೆಲವು ಡ್ರೈವರ್ಸು ಓಪನ್ ಆಗು ಕೇಳಿದ್ದಾರೆ.
ಯಾಕೋ ವಾತಾವರಣ ಚೆನ್ನಾಗಿಲ್ಲ, ಅವ್ನು ಸ್ವಲ್ಪ ಡೇಂಜರ್ ಇದ್ದಾನೆ. ನಾನು ಆದಷ್ಟು ಬೇಗ ಇಲ್ಲಿಂದ.
ನಾನೀಗ ಮೂವತ್ತ್ಮೂರು, ಈಗ ಅಂದರೆ ಮೊನ್ನೆ ಅಕ್ಟೋಬರಿಂದ.
ನಂತರ
ಕುಟುಂಬದ ಹಿನ್ನೆಲೆ ಹೇಳೋದಾದರೆ ಅಪ್ಪ ಅಮ್ಮ ಇದ್ದಾರೆ, ಅಕ್ಕ ಇದ್ದಾರೆ.
ಹ್ಞೂ
ಅಕ್ಕಂಗೆ ಮದುವೆ ಆಗಿದೆ. ಅಕ್ಕ ಫ್ಯಾಷನ್ ಡಿಸೈನರು.
ಹ್ಞೂ
ಈಗ ಸದ್ಯಕ್ಕೆ ಮದುವೆ ಆಗಿದೆ, ಮಗು ಕಡೆ ಗಮನ ಇದೆ ಅವಳಿಗೆ. ನಮ್ಮದು ಚಿಕ್ಕಮಗಳೂರು, ಅಲ್ಲಿ ಎನ್ ಆರ್ ಪುರ. ಚೈಲ್ಡ್ಹುಡ್ಡು ತುಂಬ ಅಡ್ವೆಂಚರಸ್ ಆಗಿತ್ತು. ಹೇಗೆ ಅಂದರೆ ಇವಾಗ ನನ್ನನ್ನು ಏನು ನೋಡಿ ನೋಡ್ತಾ ಇದ್ದಾರೆ ವ್ಲಾಗ್ಸಲ್ಲಿ, ಸೇಮ್ ವ್ಯಕ್ತಿತ್ವ ನನ್ನ ಅಂದರೆ ಚೈಲ್ಡ್ಹುಡ್ಡಲ್ಲಿತ್ತು. ಆದರೆ ಇಷ್ಟು ಮಾತಾಡೋಕ್ಕೆ ಬರ್ತಿರಲಿಲ್ಲ. ಬಟ್ ನಾನು ಲೈಫ್ನ ತುಂಬ ಎಕ್ಸ್ಪ್ಲೋರ್ ಮಾಡಿದ್ದೀನಿ.
ಹ್ಞೂ
ಯಾವ್ದು ಮಾಡಬೇಡ ಅಂತಿದ್ರು ಅದನ್ನು ಮಾಡಿದ್ದೀನಿ, ಎಲ್ಲಿ ಹೋಗಬೇಡ ಅಂತಿದ್ರು ಅದು ಅಲ್ಲಿ ಹೋಗಿದ್ದೀನಿ.
ಹ್ಞೂ
ಈಗ ಕೆಲವು ಟೈಮ್ ಹೇಳ್ತಾಯಿದ್ರು ಬಿಸಿಲಲ್ಲಿ ಆಡಬಾರ್ದು ಮಕ್ಕಳು, ಹೋಗಬಾರ್ದು, ಹುಣಸೆ ಹಣ್ಣು ಮರ ಹತ್ರ ಹೋಗಬಾರ್ದು, ಅಲ್ಲಿ ಹೋಗಬಾರ್ದು. ನಾನು ಹೋಗಿದ್ದೀನಿ, ಏನೂ ಆಗಿರಲಿಲ್ಲ.
ಹ್ಞೂ
ಸೊ ಈ ರೀತಿ ಅಂದರೆ ತುಂಬ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ವಿರುದ್ಧ ಕ್ಯಾರೆಕ್ಟರ್.
ಹ್ಞೂ ಮಾಡಬೇಡ ಅಂದ್ ಮಾಡೋದು.
ಮಾಡಬೇಡ ಅಂದರೂ ಅದು ಮಾಡ್ತಿದ್ದೆ, ಕೇಳ್ತಿದ್ದೆ, ಏನೂ ಆಗಿಲ್ಲಲ್ಲ, ಯಾಕೆ ನನ್ನನ್ನು ನೀವು ತಡೆದಿದ್ದು, ಆ ರೀತಿ.
ಹ್ಞೂ ಹ್ಞೂ ಪೇರೆಂಟ್ಸ್ ಏನು ಮಾಡ್ತಿದ್ರು?
ಪೇರೆಂಟ್ಸ್ ಅಮ್ಮ ಕೂಲಿ ಕೆಲಸ ಮಾಡಿಕೊಂಡೆ ನಮ್ಮನ್ನು ದೊಡ್ಡವ್ರು ಮಾಡಿರೋದು.
ಹ್ಞೂ
ಅಪ್ಪ ಆ್ಯಕ್ಚುಲಿ ಅಂಥದ್ದೇನು ಕೆಲಸ ಮಾಡಲ್ಲ, ಮನೆಯಲ್ಲೇ ಇರ್ತಾರೆ. ಬೇಸಿಕ್ಲಿ ಅವರು ಟೈಲರಿಂಗ್ ಮಾಡ್ತಾಯಿದ್ರು. ಆಮೇಲೆ ಗುಜರಿ ವ್ಯಾಪಾರ ಅದಿದು ಅಂತ ಮಾಡಿಕೊಂಡು, ವಯಸ್ಸು ಕೂಡ ಆಗಿದೆ, ಸೊ ನಾವು ಏನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಞೂ
ಸೊ ಅವ್ರು ಅಷ್ಟೇನು ಜವಾಬ್ದಾರಿ ತಗೊಂಡಿಲ್ಲ.
ಹ್ಞೂ
ಅಮ್ಮ ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ಆ್ಯಕ್ಚುಲಿ ಅಮ್ಮನಿಂದನೇ ನಾವಿವತ್ತು ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಆಗಿರೋದು. ಅವ್ರ ಸಪೋರ್ಟ್ ಇಲ್ಲ ಅಂತಿದ್ರೆ ಒಂದು ಮುಸ್ಲಿಂ ಸಮುದಾಯದಲ್ಲಿ ಒಂದು ಹುಡುಗಿ ಇಷ್ಟು ಬೋಲ್ಡಾಗಿ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ಸೊ ಅವ್ರ ಅವರ ಸಪೋರ್ಟಿಂದಾನೆ ನಿಮಗೇನು ಅನಿಸುತ್ತೆ ನೀವು ಮಾಡಿ ಅಂತ ಬಿಟ್ಟಿದ್ದಾರೆ ಅವರು ಅಷ್ಟೇ.
ಹ್ಞೂ ಕುಟುಂಬ
ಮೇ ಬಿ ಒಂದು ಒಳ್ಳೆ ಸಮಯ ಇದು ಹೇಳೋಕ್ಕೆ. ಏನಂದರೆ ಸಾಕಷ್ಟು ಜನ ಡ್ರೆಸ್ ಸೆನ್ಸ್ ಬಗ್ಗೆ ಅದು ಇದು ಅಂತ ಹೇಳಕ್ಕೆ ಬಂದವರಿಗೆ ನಾನು ಕೇಳಿದ ಒಂದೇ ಪ್ರಶ್ನೆ, ನೀವು ಯಾಕೆ ಸ್ಕೂಲ್ ಫೀಸ್ ಕಟ್ಟಬಾರ್ದು, ನೀವು ಯಾಕೆ ನಮಗೆ ಎಜುಕೇಷನ್ ಕೊಡಿಸ್ಬಾರ್ದು, ಯಾಕೆ ನೀವು ಈ ರೀತಿ ನಮ್ಮನ್ನ ನಮ್ಮನ್ನು ಕೇರ್ ಮಾಡಬಾರ್ದು ಅಂತ. ಮತ್ತು ಅವ್ರು ಯಾರು ಎಕ್ಸಾಕ್ಟ್ಲಿ, ನಾನು ಇದು ನಿಜ ಸ್ಟೋರಿ ಹೇಳ್ತಾ ಇರೋದು.
ನಮ್ಮ ಮನೆಗೆ ರೇಷನ್ ಯಾಕೆ ಕೊಡಿಸ್ಬಾರ್ದು? ಹ್ಞೂ
ನಾನು ಈ ರೀತಿ ಪ್ರಶ್ನೆ ಮಾಡಿದ ಮೇಲೆ ಯಾರೂ ನನ್ನ ಸುದ್ದಿಗೆ ಬಂದೇ ಇಲ್ಲ ಎನ್ ಆರ್ ಪುರದಲ್ಲಿ.
ಹ್ಞೂ
ಅದಕ್ಕಿಂತ ಮುಂಚೆ ತುಂಬ ಬರ್ತಾಯಿದ್ರು.
ಏನು ಕೇಳೋರು ಬಂದು?
ಅವ್ರು ಬಂದು ಕೇಳೋರು ಹಿಂದೂಗಳ ಜೊತೆ ಸೇರಬಾರ್ದು. ಸಾರಿ, ಇದನ್ನು ಕಾಂಟ್ರವರ್ಷಿಯಲ್ ಮಾಡಬೇಡಿ, ಇದು ನನಗೆ ಕೇಳಿರೋ ಪ್ರಶ್ನೆ.
ನಿಮ್ಮ ಬದುಕಿನ ಘಟನೆ.
ಹಾಂ,
ಹ್ಞೂ
ಬರೀ ನಿಮ್ಮ ಯಾಕೆ ನೀನು ತುಂಬ ಬೇರೆ ಫ್ರೆಂಡ್ಸ್ನ ಮಾಡ್ಕೊತೀಯಾ, ಅದು ಇದು ಡ್ರೆಸ್ ಯಾಕೆ ಹಿಂಗಾಗ್ತೀಯಾ, ಯಾಕೆ ಹಿಂಗಿದೆಯಾ ಹಂಗಿದೆಯಾ ಅಂತೆಲ್ಲ. ಸೊ ನನಗೆ ಅವಾಗ ಅನ್ಸ್ ಅನಿಸ್ತಾ ಇತ್ತು, ಈ ಅಂದರೆ ಇವ್ರ ಮಾತಿಂದ ಅರ್ಥ, ಫಸ್ಟ್ ಆಫ್ ಆಲ್ ಅವ್ರ ಪ್ರಶ್ನೆಗೆ ಅರ್ಥನೇ ಇಲ್ಲ.
ಹ್ಞೂ ಹ್ಞೂ
ಅದಕ್ಕಿಂತ ಇವರು ಯಾಕೆ ನಮ್ಮನ್ನು ಈ ರೀತಿ ಕೇರ್ ತಗೋಬಾರ್ದು, ಎಜುಕೇಷನ್ ಬಗ್ಗೆ ಯಾಕೆ ಕೇರ್ ತಗೋಬಾರ್ದು, ಈಗ ಮನೇಲಿ ಯಾರಿಗೂ ಹುಷಾರಿಲ್ಲ, ಹಾಸ್ಪಿಟಲ್ ಫೀಸ್ ಯಾಕೆ ಕಟ್ಟಬಾರ್ದು, ಅಂದರೆ ಹಾಸ್ಪಿಟಲಿನ ಖರ್ಚುಗಳು ಯಾಕೆ ಕೊಡಬಾರ್ದು, ಎಜುಕೇಷನ್ ಫೀಸ್ ಯಾಕೆ ಕಟ್ಟಬಾರ್ದು, ಇದು ಮಾಡೋಕ್ಕೆ ರೆಡಿ ಇಲ್ಲ.
ಹ್ಞೂ ಖರ್ಚು ಯಾಕೆ ಮಾಡೋದು? ಹ್ಞೂ ಹ್ಞೂ
ಆದರೆ ಕೇಳ್ತಾರೆ, ಬುರ್ಕಾ ಯಾಕೆ ಹಾಕ್ತಿಲ್ಲ, ಯಾಕೆ ತುಂಬ ಸ್ಪೋರ್ಟ್ಸಲ್ಲಿ ಜಾಯಿನ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಸ್ಕೂಲಲ್ಲಿ.
ಸ್ಕೂಲಲ್ಲಿ. ಹ್ಞೂ
ಸ್ಪೋರ್ಟ್ಸಲ್ಲಿ ಜಾಯಿನ್ ಅಂದರೆ ವಾಲಿಬಾಲ್ ಏನೋ ಒಂದು ಗೇಮಲ್ಲಿ ನಾನು ಪ್ಲೇ ಆಡ್ತಿದ್ದೆ, ವಾಲಿಬಾಲಿಗೆ ಜಾಯಿನ್ ಆಗಿದ್ದೆ. ಆವಾಗ ಸ್ವಂತ ನಮ್ಮವರೇ ರಿಲೇಟಿವ್ಸ್ ಬಂದು ಹುಡುಗಿಯರು ಇದೆಲ್ಲ ಮಾಡಬಾರ್ದು, ಹುಡುಗಿಯರೆಲ್ಲ ಆಡಬಾರ್ದು ಅಂತೆಲ್ಲ ನನಗೆ ಅವಾಗ ಅನಿಸ್ತು.
ಹ್ಞೂ
ಅದು ಒಂಥರ ನನಗೆ ಶಾಕ್ ಅನಿಸ್ತು, ಇದೇನು ನಾವು ದೊಡ್ಡೋರು ಆಗ್ತಾ ಆಗ್ತಾ ನಮ್ಮ ಫ್ರೀಡಮ್ನ ಎಲ್ಲ ಕಳೀತಾ ಇದ್ದಾರಲ್ಲ, ಫ್ರೀಡಮ್ಮೇ ಇಟ್ಕೊಂಡು ನಾನು ಬದುಕಬೇಕು ಅಂತ ಅಲ್ಲಿಂದ ಹಠ
ವಾವ್.
ನಾನು ಶುರು ಮಾಡಿದೆ. ಅಲ್ಲಿಂದ ಲೈಫ್. ಇಲ್ಲ, ಎಜುಕೇಷನ್ ಒಂದು ಪವರ್, ಸೊ ಫಸ್ಟ್ ಎಜುಕೇಷನ್ ತೊಗೊಂಬಿಡೋಣ, ನಮ್ಮದೇ ಆದ ಒಂದು ಬದುಕು ಶುರು ಮಾಡೋಣ, ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆದರೆ ಎಲ್ಲರೂ ಸುಮ್ಮನಿರ್ತಾರೆ ಅಂತ ನನಗೆ ಆ ಸತ್ಯ ಅವತ್ತೇ ನನಗೂ ನಮ್ಮ ಅಕ್ಕಂಗೆ ಗೊತ್ತಾಗಿತ್ತು ಅನಿಸುತ್ತೆ.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೆ ಎಜುಕೇಷನ್ ಬಿಟ್ಟಿಲ್ಲ ಸರ್ ನಾವು.
ಹ್ಞೂ
ಪಿ ಯು ಮುಗಿಸಿ, ಡಿಗ್ರಿ ಮುಗಿಸಿ, ಮಾಸ್ಟರ್ ಡಿಗ್ರಿ ತನಕನೂ ಒಂದೇ ಹಠ, ಫಸ್ಟ್ ಓದಬೇಕಷ್ಟೆ, ಕಮ್ಮಿ ಮಾರ್ಕ್ಸು ಜಾಸ್ತಿ ಮಾರ್ಕ್ಸ್ ಎಲ್ಲ ಇಲ್ಲ, ಫಸ್ಟು ಓದಿ ಮುಗಿಸು ಆಮೇಲೆ ನೋಡು ಅಂತ, ಆಮೇಲೆ ಲೈಫ್ ಇದ್ದಿದೆ ಅಂತ.
ಓದಬೇಕು.
ಇವಾಗ ನೋಡಿ ವಿಶೇಷ ಅಂದರೆ ಇವಾಗ ಅವರೇ ಹೇಳ್ತಾರೆ, ನಮ್ಮ ಮಗನಿಗೆ ಏನು ಓದಿಸ್ಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲಾದರೂ ಕೆಲಸ ಇದ್ದರೆ ಹೇಳು, ಏನಾದರೂ ಇದ್ದರೆ ಹೇಳು ಅಂತೆಲ್ಲ.
ಹ್ಞೂ
ಅದೆಲ್ಲ ಹೆಮ್ಮೆ ಅನಿಸುತ್ತೆ.
ಯಾರು ಒಂದು ಕಾಲದ ನೀನು ಹೊರಗೆ ಹೋಗ್ಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅನ್ನೋ ಅನ್ನೋ ಕುಟುಂಬಗಳು.
ಒಂದು ಕಾಲದಲ್ಲಿ ಸ್ಪೋರ್ಟ್ಸ್ ಕೋರ್ಟಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ನಾನು ಆಡ್ತಿರುವಾಗ ಅವಮಾನ ಮಾಡಿರುವಂಥ ವ್ಯಕ್ತಿಗಳು ಅಲ್ಲಿ ಬಂದು ಹೊಡೆದಿದ್ದಾರೆ ಕೂಡ ನನಗೆ. ಕೋಲ್ ತೊಗೊಂಡು ಬಂದು ಬೆದರಿಸಿದ್ದಾರೆ, ಈಗ ಹೋಗ್ತಿಲ್ಲ ಹುಡುಗಿಯರೆಲ್ಲ ಆಡಬಾರ್ದು, ಗೊತ್ತಾಗಲ್ವಾ ಹಾಗೆ ಹೀಗೆ ಅಂತ.
ಹ್ಞೂ
ಅವಾಗ ಒಂಥರ ಶೇಮ್ ಆಗ್ತಿತ್ತು, ಏನಿದು ಈ ರೀತಿ ಮಾಡ್ತಾರಲ್ಲ ಅಂತ. ಆದರೆ ಇವಾಗ ಅವರೇ ಕೇಳಿದ್ದು ದಿನ ಕೂಡ ಬಂತು.
ಹ್ಞೂ
ಸೊ ನಿಜವಾಗ್ಲೂ ಎಜುಕೇಷನ್ ತಗೊಂಡ್ಲೇಬೇಕು, ಶಕ್ತಿ ಸರ್, ಓದ್ಬೇಕು.
ಸೊ ಅದೊಂದು ಶಕ್ತಿ ಇದು, ಹ್ಞೂ ಹ್ಞೂ
ನಾನು ನಮ್ಮ ಯುವ ಕೆಫೆಗೆ ಬರೋ ಯೂತಿಗೂ ಅದೇ ಹೇಳೋದು, ಓದೋ ಟೈಮ್ ಚೆನ್ನಾಗಿ ಓದ್ಕೊಳ್ಳಿ, ಆಮೇಲೆ ನಿಮ್ಮ ಬದುಕು ನಿಮಗೆ ಹೇಗೆ ಅನಿಸುತ್ತೆ ನೀವು ಹಾಗೆ ಬದುಕಿ, ನಿಮಗೆ ಯಾವ ರೀತಿ ಡ್ರೆಸ್ ಮಾಡ್ಬೇಕಂತ ಅನ್ಸುತ್ತೆ ಮಾಡಿ, ಬುರ್ಕ ಹಾಕ್ಬೇಕಂತ ಅನ್ಸುತ್ತಾ ಹಾಕಿ, ಹಾಕ್ಬಾರ್ದಂತ ಅನ್ಸತ್ತಾ ಹಾಕಬೇಡಿ, ನಿಮ್ಮಿಷ್ಟ, ನಿಮ್ಮ ಆಯ್ಕೆ, ಯಾರ್ದು ಫೋರ್ಸ್ ಇರಬಾರ್ದು ಅಷ್ಟೇ ಅಂತ.
ಹ್ಞೂ ಹ್ಞೂ
ನನ್ನ ಪ್ರತಿಯೊಂದು ವಿಡಿಯೋ ಕೊನೆಯಲ್ಲಿ ನಾನು ಹೇಳೋದೇ ಅದು, ಬದುಕಿ ಬದುಕಲು ಬಿಡಿ ಅಂತ
ಹ್ಞೂ Live and let live.
ಅಷ್ಟೇ.
ಸೊ ನೀವು ಚೆನ್ನಾಗಿ ಬದುಕಿ, ಇನ್ನೊಬ್ಬರನ್ನು ಬದುಕಕ್ಕೆ ಬಿಡಿ.
ಬೇರೆಯವರಿಗೂ ಬದು ಹಾಂ ಯಾರಿಗೂ ಹರ್ಟ್ ಮಾಡೋದು ಬೇಡ, ಅದೇ ಧರ್ಮ ಅಲ್ವಾ ಸರ್. ನಮ್ಮ ಬದುಕು ನಾವು ಬದುಕೋಣ, ಬೇರೆಯವ್ರದ್ದೇನು ಇಷ್ಟ ಇದೆ ಅವರು ಬದುಕಲಿ. ಈಗ ನನ್ನ ಫ್ರೆಂಡ್ಸೇ ತುಂಬ ಜನ ಇದ್ದಾರೆ, ಅವ್ರು ಬುರ್ಕ ಹಾಕ್ತಾರೆ, ನಾನು ಯಾವತ್ತೂ ಅವ್ರಿಗೆ ಹೇಳಲ್ಲ, ಅವರು ನನಗೆ ಯಾವತ್ತೂ ಹೇಳಿಲ್ಲ.
ಹ್ಞೂ
ಫ್ರೆಂಡ್ಶಿಪ್ ಚೆನ್ನಾಗಿದೆ. ಬೇಸಿಗೆ ಟೈಮಲ್ಲಿ ಈ ರೀತಿ ಅಂತೆ, ಹೊರಗಡೆ ಒಲೆ ಇರುತ್ತೆ, ನ್ಯಾಚುರಲ್ ಆಗಿ ಇಲ್ಲಿ ಜನ ಬದುಕ್ತಾ ಇದಾರೆ ಅಂತ ತೋರಿಸ್ತೀನಿ.
ಆರ್ಥಿಕ ಪರಿಸ್ಥಿತಿ ಹೇಗೆ ನಿಭಾಯಿಸಿದ್ರೆ?
ನಾವು ಕೆಲಸ ಮಾಡಿದ್ದೀವಿ ಸರ್, ಅಮ್ಮ ಮಾತ್ರ ಅಲ್ಲ.
ಹ್ಞೂ
ಸ್ಕೂಲ್ ರಜೆ ಸಿಕ್ಕಾಗ ಮತ್ತೆ ಪ್ರತಿ ಭಾನುವಾರ ನಾವು ಕೆಲಸ ಮಾಡ್ತಾ ಇದ್ವಿ. ಯಾವೆಲ್ಲ ಕೆಲಸ ಅಂದರೆ ಚಿಪ್ಸ್ ಫ್ಯಾಕ್ಟ್ರಿಯಲ್ಲಿ ಹೋಗಿ ಚಿಪ್ಸ್ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಮಲೆನಾಡಲ್ಲಿ ಈ ಹಣ್ ಹಲಸಿನ ಹಣ್ಣಿಂದು ಫ್ಯಾಕ್ಟ್ರಿಗಳೆಲ್ಲ ತುಂಬ ಇದೆ. ಹಪ್ಪಳ ಮಾಡೋದು. ಆಮೇಲೆ ನಾನು ಸ್ವಲ್ಪ ಜಾಸ್ತಿ ಶ್ರಮ ಪಟ್ಟಿದ್ದೀನಿ ನಮ್ಮ ಅಕ್ಕಂಗಿಂತ. ಗಾರೆ ಕೆಲಸ ಮಾಡಿದ್ದೀನಿ ನಾನು.
ಹ್ಞೂ
ಆಮೇಲೆ ಕಾಫಿ ತೋಟದಲ್ಲಿ ಕಾಫಿ ಬೀಜ ಅದನ್ನು ಹೆರ್ಕ್ಬಿಟ್ಟು ತೂಕ ಮಾಡಿ ಕೊಡಬೇಕು, ಆ ಕೆಲಸ ಮಾಡಿದ್ದೀನಿ. ರಬ್ಬರ್ ಗಿಡಕ್ಕೆ ಕೋಳಿ ಗೊಬ್ಬರ ಹಾಕೋ ಕೆಲಸ ಮಾಡಿದ್ದೀನಿ, ಅದು ಮಾತ್ರ ತುಂಬ ಕಷ್ಟದ ಕೆಲಸ. ಈ ರೀತಿ ಎಲ್ಲ ಮಾಡಿ ಮಾಡಿ ದುಡ್ಡು ಇಟ್ಕೊಂಡು ನಮ್ಮಮ್ಮ ಫೀಸಿಗೆಲ್ಲ ಏನು ಪ್ರಾಬ್ಲಮ್ ಮಾಡಿಲ್ಲ ನಮಗೆ. ಮತ್ತು ಗೌರ್ಮೆಂಟ್ ಫೀಸ್ ಇತ್ತು, ಬಹಳ ಕಡಿಮೆ ಇತ್ತು ಅವಾಗೆಲ್ಲ, ನಾನ್ನೂರು ರೂಪಾಯಿ ವರ್ಷಕ್ಕೆ, ನಾನ್ನೂರು ರೂಪಾಯಿ ಆರುನೂರು ರೂಪಾಯಿ ಫೀಸ್.
ಓದೆಲ್ಲ ಸರ್ಕಾರಿ ಸಂಸ್ಥೆಗಳು.
ಸರ್ಕಾರಿ. ನಾನು ಓದಿದ್ದು ಎಮ್ ಎಸ್ ಡಬ್ಲ್ಯೂ ತನಕನೂ ಸರ್ಕಾರಿನೇ. ಎಮ್ ಎಸ್ ಡಬ್ಲ್ಯೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಬಂದಿದೆ ಅಷ್ಟೇ.
ಹ್ಞೂ ಹ್ಞೂ
ಅದೆಲ್ಲ ನನಗೆ ಅಕ್ಕ ಹೆಲ್ಪ್ ಮಾಡಿರೋದು. ಯಾಕಂದರೆ ಅವಳು ಪಿ ಯು ಮುಗಿದ ತಕ್ಷಣವೇ ಬ್ಯಾಂಗ್ಳೂರಿಗೆ ಬಂದಳು. ಬೆಂಗಳೂರಿಗೆ ಬಂದು ಅವಳು ಮತ್ತೆ ನನಗೆ ಓದಿಸಿದ್ಲು. ಮತ್ತು ನಾನು ಅಲ್ಲಿಂದ ಅವಳು ಫ್ಯಾಷನ್ ಡಿಸೈನಿಂಗ್ ಮಾಡಬೇಕಂತ ಇದ್ಲು. ನಾನು ಓದ್ಬಿಟ್ಟು ನಾನು ಕೆಲ್ಸಕ್ಕೆ ಜಾಯ್ನ್ ಆಗಿ ಅವಳಿಗೆ ಫ್ಯಾಷನ್ ಡಿಸೈನಿಂಗ್ ಮಾಡಿಸಿದ್ದು. ಈ ರೀತಿ ಒಬ್ರಿನೊಬ್ರಿಗೆ ನಾವು ಸಪೋರ್ಟ್ ಮಾಡಿರೋದು. ಆ್ಯಕ್ಚುಲಿ ಗಂಡು ಮಕ್ಕಳು ಇದ್ದರು ಸರ್, ಅಣ್ಣ ಇದ್ದ.
ಹ್ಞೂ
ಕೋವಿಡ್ ಟೈಮಲ್ಲಿ ಅವ್ರ ಮನ್ ಮದುವೆ ಆಯಿತು, ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಖುಷಿಯಾಗಿ ಎಲ್ಲ ಕಾರ್ಯಗಳೆಲ್ಲ ಚೆನ್ನಾಗಾಯಿತು.
ಹ್ಞೂ
ಮದುವೆ ನಂತರ ಅವನ ಮೈಂಡು ತುಂಬ ಕನ್ಸರ್ವೇಟಿವ್ ಆಯಿತು. ಲೈಕ್ ನಮ್ಮ ಈ ಒಂದು ಲೈಫ್ ಸ್ಟೈಲನ್ನು ಅವನು ಅಕ್ಸೆಪ್ಟ್ ಮಾಡೇ ಇಲ್ಲ. ಮತ್ತು ಮೇ ಬಿ ಅವನ ವೈಫು ಅವನು ಅವರ ಲೈಫ್ ಸ್ಟೈಲ್ ಬೇರೆ ಆಯಿತು, ನಮ್ಮ ಲೈಫ್ ಸ್ಟೈಲ್ ಬೇರೆ ಆಯಿತು, ಎಲ್ಲೋ ಹೊಂದಾಣಿಕೆ ಪ್ರಾಬ್ಲಮ್ ಆಯಿತು. ಸೊ ಬೇಡ ಅಂತಲೇ ಸೆಪ್ರೇಟ್ ಆದರು ಅವರು, ತುಂಬ ಒಳ್ಳೆ ರೀತಿಯಲ್ಲೇ ಸೆಪ್ರೇಟ್ ಆದರು. ಬೇಡ, ನಮಿಗೂ ಅವರಿಗೂ ಹೊಂದಾಣಿಕೆ ಆಗ್ತಿಲ್ಲ ಅಂದರೆ ಯಾಕೆ ಫೋರ್ಸ್ಫುಲಿ, ಮತ್ತು ಅದು ಮತ್ತು ಬೇರೆ ಬೇರೆ ರೀತಿ ಗಲಾಟೆಗಳು ಇನ್ನೂ ಹೆಚ್ಚಾಗಬಹುದು ಅಂತ ನಾವೇ ಸೆಪ್ರೇಟಾಗಿ ಅವ್ರು ಇರಲಿ ಅಂತ ಬಿಟ್ಬಿಟ್ವಿ.
ಹ್ಞೂ ಹ್ಞೂ
ಎಲ್ಲೇ ಆಗಲಿ, ಈಗ ಈ ರೂಮಲ್ಲೇ ಆಗಲಿ, ಕಿರಿಕಿರಿ ಅನಿಸ್ತಾ ಇದೆ ಅಂದರೆ ಅಲ್ಲಿ ಇರಲೇಬಾರ್ದು ನನ್ನ ಪ್ರಕಾರ. ವರ್ಕಲ್ಲಿ ಕಿರಿಕಿರಿ ಅನಿಸ್ತಾ ಇದೆ ಅಂದರೆ ಅಲ್ಲಿ ಇರಲೇಬಾರ್ದು.
ಹ್ಞೂ
ಯಾವುದೋ ವ್ಯಕ್ತಿ ಜೊತೆ ಕಿರಿಕಿರಿ ಅಂತ ಅನಿಸ್ತಾ ಇದೆ ಅಂದರೆ ಇರಲೇಬಾರ್ದು. ಯಾಕೆ ಆ ರೀತಿ ಬದುಕಬೇಕು ಅಂತ ಅಷ್ಟೆ. ನಮ್ಮಿಂದ ಅವರಿಗೆ ಕಿರಿಕಿರಿ ಆಗ್ತಾ ಇದೆ ಅಂದರೆ ನಾವು ತಿದ್ಕೋಬೇಕು, ನಾವು ರಿಫ್ಲೆಕ್ಟ್ ಮಾಡಬೇಕಾಗುತ್ತೆ. ಬಟ್ ಇನ್ನೊಬ್ಬ ವ್ಯಕ್ತಿಯಿಂದ, ಇನ್ನೊಂದು ಪ್ಲೇಸಿಂದ, ಇನ್ನೊಂದು ಸಿಚುವೇಶನಿಂದ ಕಿರಿಕಿರಿ ಆಗ್ತಿದೆ ಅಂದರೆ ನಾವು ಏನು ಮಾಡಿದ್ದೀವಿ ತಪ್ಪು ಆ ಒಂದು ಇದರಲ್ಲಿ ಒದ್ದಾಡ್ಕೊಂಡು ಬದ್ಲಿಕ್ ಬದುಕಲಿಕ್ಕೆ ಸುಮ್ಮನೆ ಬಿಟ್ಟು ದೂರ ಹೋಗೋದು ಒಳ್ಳೆಯದು.
ಹ್ಞೂ ಉಸಿರು ಕಟ್ಟಿಸ್ಕೊಂಡು ಬದುಕು. ಸೊ ಎಮ್ ಎಸ್ ಡಬ್ಲ್ಯೂ ಬ್ಯಾಂಗ್ಳೂರಾ?
Mangaluru university, Udupi college, Tenkaniyodiyur, M S W.
ಹ್ಞೂ Udupi M S W. So M S W ನಂತರ
ನಂತರ ನಾನು ಎನ್ ಆರ್ ಪುರದಲ್ಲೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಮ್ ಎಸ್ ಡಬ್ಲ್ಯೂ ಮುಗೀತು. ಎರಡು ತಿಂಗಳಲ್ಲಿ ಕಾಲೇಜ್ ಈ ಲೆಕ್ಚರರ್ ಯಾವುದದು ಗೆಸ್ಟ್ ಲೆಕ್ಚರರ್ ಪೋಸ್ಟ್ ಅಂತ ಇರುತ್ತೆ, ಅದು ಆಪರ್ಚುನಿಟಿ ಸಿಕ್ತು.
ಹ್ಞೂ
ಸೊ ಎರಡು ಸಾವಿರದ ಹದಿನಾಲ್ಕು, ಹದಿನೈದು, ಹದಿನಾರು ಮತ್ತು ಹದಿನೇಳು ಅಲ್ಲಿ ತನಕ ನಾನು ಅಲ್ಲೇ ಇದ್ದೆ, ಎನ್ ಆರ್ ಪುರದಲ್ಲೇ.
ಎನ್ ಆರ್ ಪುರ ಕಾಲೇಜು.
ಹಾಂ, ಕಾಲೇಜಲ್ಲಿ, ಎನ್ ಆರ್ ಪುರ ಕಾಲೇಜಲ್ಲಿ ಲೆಕ್ಚರರು, ಗೆಸ್ಟ್ ಲೆಕ್ಚರರ್ ಅದೇ ಕಾಲೇಜಲ್ಲಿ.
ಹ್ಞೂ
ಮತ್ತೇನಂದರೆ ಪ್ರಾಬ್ಲಮ್ ಏನಂದರೆ ಗೆಸ್ಟ್ ಲೆಕ್ಚರರ್ಸಿಗೆ ಸ್ಯಾಲ್ರಿ ಪ್ರಾಬ್ಲಮ್.
ಹ್ಞೂ
ತಿಂಗಳಿಗೆ ತಿಂಗಳ ತಿಂಗಳು ಸ್ಯಾಲ್ರಿ ಬರಲ್ಲ, ಬಂದರೆ ಆರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಹೀಗೆಲ್ಲ ಬರೋದು.
ಹ್ಞೂ
ಗೊತ್ತಾಯ್ತು ಇದು ಯಾಕೋ ಆಗ್ತಾ ಇಲ್ಲ ಅಂತ. ಮತ್ತು ಸ್ಯಾಲ್ರಿನೂ ಕಡಿಮೆ ಇತ್ತು. ಆಮೇಲೆ ಪರ್ಮನೆಂಟ್ ಲೆಕ್ಚರರ್ಸ್ ಬಂದರು.
ಹ್ಞೂ
ಹಾಂ, ಎರಡು ಸಾವಿರದ ಹದಿನೇಳಕ್ಕೆ ತುಂಬ ಜನ, ಜಾಬ್ ಸೆಕ್ಯೂರಿಟಿ ಕೂಡ ಇರಲಿಲ್ಲ.
ಹ್ಞೂ
ಸೊ ರೈಟ್ ಟೈಮ್ ಇದು, ಬಿಟ್ಟು ಮುಂದೆ ಹೋಗೋಣ ಅಂತ ಆಮೇಲೆ ಬಂದಿದ್ದು ನಾನು ಬ್ಯಾಂಗ್ಳೂರಿಗೆ. ಎರಡು ಸಾವಿರದ ಹದಿನೆಂಟಕ್ಕೆ ಬ್ಯಾಂಗ್ಳೂರಿಗೆ ಬಂದೆ, ಮತ್ತು ಮಕ್ಕಳ ಜಾಗೃತಿ ಜಾಯ್ನ್ ಆದೆ.
ಸೊ ಅಂದರೆ ಬೆಂಗಳೂರಿಗೆ ಬಂದದೇ ನಿಮಗೆ ಕೆಲಸದ ಅನಿಶ್ಚಿತತೆ ಕಾಡಿದ್ದೆ ಅಂತ.
ಹೌದು,
ಸೊ ಬೆಂಗಳೂರಿಗೆ ಬಂದು
ಬೆಂಗಳೂರಿಗೆ ಬಂದು ಮಕ್ಕಳ ಜಾಗೃತಿಯಲ್ಲಿ ಕೆಲಸ ಶುರು.
ಎಲ್ಲಿ ಅದು ಮಕ್ಕಳ ಜಾಗೃತಿ?
ಮಕ್ಕಳ ಜಾಗೃತಿ ಈಗ ಹೆಡ್ ಆಫೀಸ್ ಇರೋದು ಏಯ್ಟೀನ್ ಕ್ರಾಸ್, ಮಲ್ಲೇಶ್ವರಂ.
ಹ್ಞೂ ಏನದು ಮಕ್ಕಳ ಜಾಗೃತಿ?
ಮಕ್ಕಳ ಜಾಗೃತಿ ಒಂದು ಆರ್ಗನೈಸೇಷನ್, ಒಂದು N G O. So education ಮೇಲೆ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ
ಅಂದರೆ ಎಮ್ ಎಸ್ ಡಬ್ಲ್ಯೂ ಮಾಡಿದಾಗ ಜಾಸ್ತಿ ಸಿಗೋದು ಎನ್ ಜಿ ಒ ಜಾಬ್ಸಾ?
ಎನ್ ಜಿ ಒ ಜಾಬ್ಸ್ ಜಾಸ್ತಿ.
ಹ್ಞೂ
ಒಂದು ಮಾತಾಡೋ ಕಲೆ ಇರಬೇಕು, ಕನ್ವಿನ್ಸ್ ಮಾಡೋ ಸ್ಕಿಲ್ಸ್ ಇರಬೇಕು, ಟೀಚಿಂಗಲ್ಲೂ ಕೂಡ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಪೋಸ್ಟ್ ಇರುತ್ತೆ.
ಹ್ಞೂ
ನಾನು ಫಸ್ಟು ಫೆಸಿಲಿಟೇಟರ್ ಆಗಿ ಜಾಯ್ನ್ ಆದೆ, ಈಗ ಪ್ರಮೋಷನ್ ಆಗಿ ಈಗ ಪ್ರೋಗ್ರಾಮ್ ಕೋಆರ್ಡಿನೇಟರ್.
ಎರಡ್ ಸಾವಿರ ರೂಪಾಯಿ ಖರ್ಚಾದ್ರೂ ಸೇಫ್ ಆಗಿ ನಾನು ಇವತ್ತು ಇಲ್ಲಿ ಉಳ್ಕೊಂಡು ಮತ್ತೆ ಬೆಳಿಗ್ಗೆ ಲಿಫ್ಟ್ ತಗೊಂಡು ಹೋಗ್ಬೋದು.
ಬೆಂಗಳೂರಿಗೆ ಬಂದ ನಂತರ ಹೇಗಾಯಿತು?
ಆಮೇಲೆ ಏನಾಯಿತು, ಮಕ್ಕಳ ಜಾಗೃತಿಯಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತಕ್ಕೆ ಕೋವಿಡ್ ಬಂತು.
ಹ್ಞೂ
ಆಮೇಲೆ ನಮಗೆಲ್ಲ ಒಂದು ಹೊಸ ಚಾಲೆಂಜ್ ಏನಂದರೆ, ನೋಡಿ ಎನ್ ಜಿ ಒದಲ್ಲಿದ್ದವರಿಗೆ ವರ್ಕ್ ಫ್ರಮ್ ಹೋಮ್ ಇರಲಿಲ್ಲ ಮುಂಚೆ, ಬಹಳ ಕಡಿಮೆ.
ಹ್ಞೂ
ಈಗ ಎಲ್ಲರಿಗೂ work from home Covid time.
Even N G ಒದವರು.
ಹಾಂ, ಎನ್ ಜಿ ಒದವರಿಗೂ ಏನು ಎನ್ ವರ್ಕ್ ಫ್ರಮ್ ಹೋಮ್ ಮಾಡೋದು ನಾವು?
ಹ್ಞೂ
ಸೊ ಶುರು ನಮಗೆ ಲ್ಯಾಪ್ಟಾಪಲ್ಲಿ ಸೆಷನ್ಸ್ ಮಾಡಿ, ಆನ್ಲೈನಲ್ಲಿ ಸೆಷನ್ಸ್ ಮಾಡಿ ಅಂತ.
ಹ್ಞೂ
ಅಲ್ಲಿ ಯಾವ ಮಕ್ಳು ಕೇಳಿಸ್ಕೊತಿದ್ದಾರೆ, ಯಾರು ಹೆಂಗೆ ಆಡ್ತಿದ್ದಾರೆ ಏನು ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ನಾನು ಒಂದು ವರ್ಷ ಮಾಡಿ ನನಗೆ ಒಂಥರ ಬೇಜಾರಾಗೋಯ್ತು, ಇದ್ಯಾಕೋ ಈ ಕೋವಿಡ್ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ, ಆ್ಯಂಡ್ ಇದ್ಯಾಕೋ ಬೋರಿಂಗ್ ಅನಿಸ್ತಿದೆ ಜಾಬು. ನಾನು ಆಗ ಯೋಚನೆ ಮಾಡಿದ್ದು ಜಾಬ್ ಬಿಟ್ಬಿಟ್ಟು ಯೂಟ್ಯೂಬ್ ಕಂಟಿನ್ಯೂ ಮಾಡೋಣ ಅಂತ.
ಹ್ಞೂ
ಸೊ ಆಗ ಮತ್ತೆ ಕೋವಿಡ್ ಎಲ್ಲ ಮುಗ್ದು ಮತ್ತೆ ಎಲ್ಲ ಬ್ಯಾಕ್ ಟು ವರ್ಕ್ ಅಂತ ಬಂದರು. ಆದರೂ ನಂಗೆ ಮೈಂಡಲ್ಲಿ ಓಡ್ತಾ ಇತ್ತು, ಈಗ ಬೇಡ ಈಗ ಬೇಡ, ಜಾಬ್ ಬಿಡು, ಟ್ರಾವೆಲ್ ಮಾಡು ಅಂತಾನೆ.
ಹ್ಞೂ
ಸೊ ನಾನು ಮತ್ತೆ ನಾನು ಆಲ್ರೆಡಿ ಹೇಳಿದ್ನಲ್ಲ, ಜಾಬ್ ಬಿಟ್ಬಿಟ್ಟೆ ನಾನು.
ಹ್ಞೂ
ಜಾಬ್ ಬಿಟ್ಟು ಮತ್ತೆ ಟ್ರಾವೆಲ್ ಶುರು ಮಾಡಿದೆ. ಒಂದು ವರ್ಷಕ್ಕೋಸ್ಕರ ಆದರೂ ಬಿಡೋಣ, ಹೇಗೋ ಮೈಂಡ್ ಸ್ಟ್ರಾಂಗ್ ಆಗಿಬಿಟ್ಟಿದೆ ಜಾಬ್ ಬಿಡಬೇಕು ಅಂತ, ಅರ್ಧಂಬರ್ಧ ಯೋಚನೆ ಬೇಡ, ಒಂದು ವರ್ಷ ಆದರೂ ಬಿಡೋಣ, ಯಾಕಂದರೆ ಜಾಬ್ ತಗೊಳ್ತೀನಿ ಅಂತ ಗ್ಯಾರಂಟಿ ಇದೆ ನನಗೆ, ಸ್ಕಿಲ್ಸ್ ಇದೆ, ತಗೊಳ್ತೀನಿ ಅಂತ.
ಹ್ಞೂ ಹ್ಞೂ
ಸೊ ನಾನು ಟ್ರಾವೆಲ್ ಶುರು ಮಾಡಿದೆ.
ಹ್ಞೂ ಆದರೆ ಈ ಯೂಟ್ಯೂಬರ್ ಆಗಿದ್ದು ಬ ನೀವು ಎನ್ ಜಿ ಒ ಮಾಡೋಕ್ಕೆ ಮೊದಲ ಯೂಟ್ಯೂಬ್ ಬಂದಿದೆ ಯಾವಾಗಲೂ?
ಎರಡು ಸಾವಿರದ ಹದಿನೆಂಟಕ್ಕೆ ಯೂಟ್ಯೂಬರ್ ಕೂಡ.
ಹಾಂ, ಅಂದರೆ ಬೆಂಗಳೂರಿಗೆ ಬಂದಾಗ.
ಎಲ್ಲ ಹೊಸತನ ನನಗೆ.
ಹ್ಞೂ
ಬೆಂಗಳೂರಿಗೆ ಬಂದೆ, ಬೆಂಗಳೂರಲ್ಲಿ ವ್ಲಾಗ್ ಮಾಡೋ ಕಾಂಟೆಂಟ್ಸ್ಗಳೆಲ್ಲ ಜಾಸ್ತಿ. ಎರಡು ಸಾವಿರದ ಹದಿನೆಂಟಕ್ಕೆ ನನ್ನ ವ್ಲಾಗ್ ಚಾನಲ್ ಕೂಡ ಓಪನ್ ಮಾಡಿದ್ದು.
ಹ್ಞೂ
ಅವಾಗೆಲ್ಲ ಬರೀ ಫ್ರೆಂಡ್ಸು, ಫ್ಯಾಮಿಲಿ ಇದರಲ್ಲೇ ಇದ್ದೆ ನಾನು.
ಹ್ಞೂ
ಟ್ರಾವೆಲಿಂಗ್ ಅಂತ ನಂಗೆ ಥಾಟು ಇರಲಿಲ್ಲ.
ಹೇಗೆ ಗೊತ್ತಾಯಿತು ಈಗ ಒಂದು ಯೂಟ್ಯೂಬ್ಗೆ ಒಂದು ಲಾಗ್ ಮಾಡಬೇಕು, ತನ್ನ ದಿನನಿತ್ಯದ ಬದುಕೇನೋ ಹೇಳಬೇಕು ಅಂತ ಹೇಗೆ ಅನ್ನಿಸ್ತು, ಯಾಕೆ ಸಿಕ್ತು?
ಅದಕ್ಕಿಂತ ಮುಂಚೆ ಒಂದು ಚಾನಲ್ ಮಾಡಿದ್ದೆ ಸರ್, ಹೆಲ್ಪ್ಫುಲ್ ಫಾರ್ ಎವರ್ ಅಂತ.
ಹ್ಞೂ
ಅದರಲ್ಲಿ ಬರೀ ಆಡಿಯೋ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೆ.
ಹ್ಞೂ
ಅದು health related, life style related voice over ಮಾಡಿ ವಿಡಿಯೋಸ್ಗಳನ್ನು ಬಿಡ್ತಾ ಇದ್ದೆ. ಎಷ್ಟೋ ಜನ ಕಾಮೆಂಟಲ್ಲಿ ಕೇಳೋರು, ನೀವು ಮಾಡ್ತೀರಾ ಇದನ್ನು, ನೀವು ಅಪ್ಲೈ ಮಾಡ್ಕೊಂಡಿದ್ದೀರಾ ಅಂತ.
ಹ್ಞೂ
ಅದು ಒಂಥರ ಮೋಟಿವೇಶನ್ ಸಿಕ್ತು ನನಗೆ ಆ ಕ್ವಶನ್ಸ್ಗಳು. ಓ, ನನಗೆ ಕೇಳ್ತಾ ಇದ್ದಾರೆ ಅಂದರೆ ನಾನು ನನ್ನ ಲೈಫನ್ನ ತೋರಿಸ್ಬೇಕಾಗುತ್ತೆ ಅಂತ. ಏ ತೋರಿಸ್ಬೇಕಂದ್ರೆ ಹೇಗೆ ಅಂತ ಮತ್ತೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ವ್ಲಾಗ್ಸ್ ಅಂತ ಗೊತ್ತಾಯ್ತು ನನಗೆ.
ಹ್ಞೂ
ಅದರಲ್ಲಿ ಬ್ಲಾಗ್ಸ್ ಅಂತ ಬೇರೆ ಇದೆ, ವ್ಲಾಗ್ಸ್ ಅಂತ ಬೇರೆ ಇದೆ. ಓ ಸರಿ, ಈಗ ಈಗ ನಾನು ವ್ಲಾಗ್ ಶುರು ಮಾಡಬೇಕು, ರೈಟ್ ಟೈಮ್ ಇದು ಅಂತ ನಾನು ಅಲ್ಲಿಂದ ಶುರು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಏನು ಅಡುಗೆ ಮಾಡ್ಕೊತಾ ಇದ್ದೀನಿ, ಏನು ತಿಂತಾ ಇದ್ದೀನಿ, ಹೇಗಿದ್ದೀನಿ, ಮಾರ್ನಿಂಗ್ ವಾಕ್ ಅಂದರೆ ವಾಕ್ ಹೋಗೋದು ಅಥವಾ ಮಾರ್ನಿಂಗ್ ರುಟೀನು, ಇದನ್ನೆಲ್ಲ ನಾನು ಶೇರ್ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ ವಿಡಿಯೋ ಮಾಡಿದ್ರೆ ಹಾಕೋದು ಹ್ಞೂ ಹದಿನೆಂಟರಲ್ಲಿ.
ಅಲ್ಲಿಂದ. ಶುರು ಆಗಿ ಹಾಕೋದು ಅಲ್ಲಿಂದ ಶುರು ಆಗಿದೆ ಆ್ಯಕ್ಚುಲಿ. ಹಾಂ, ಟ್ರಾವೆಲ್ ಅಂತ ಶುರು ಆಗಿದ್ದು ಈ ಕೋವಿಡ್ ಟೈಮಿಂದ.
ಹ್ಞೂ ಹ್ಞೂ ಸೊ ಹೇಗಿತ್ತು ರೆಸ್ಪಾನ್ಸ್ ವ್ಲಾಗ್ಗೆ? ಫಸ್ಟ್ ಬಿಗಿನಿಂಗ್ ಡೇಸ್ ಹೇಗಿತ್ತು ಯೂಟ್ಯೂಬ್?
ಆ್ಯಕ್ಚುಲಿ ಬಿಗಿನಿಂಗಿಂದನೂ ನಿಜವಾಗ್ಲೂ ಚೆನ್ನಾಗಿದೆ, ಬಟ್ ನನ್ನ ಕಾಂಟೆಂಟ್ ರೀಚ್ ಆಗ್ತಾ ಇಲ್ಲ ಅಷ್ಟೇ. ಡೇ ಒನ್ನಿಂದನೂ ತುಂಬ ಜನ ಸಬ್ಸ್ಕ್ರೈಬರ್ಸು ಹೇಳೋದು ನೀವು ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀರಾ. ಆ್ಯಕ್ಚುಲಿ ಇಂಪ್ರೆಸ್ ಆಗೋದಲ್ಲೇ, ಮನೇಲಿ ಉರ್ದು ಮಾತಾಡ್ತೀವಿ, ಬಟ್ ಹೆಚ್ಚು ಕನ್ನಡ ನಾವು ಹೊರಗಡೆ ಎಲ್ಲ ಮಾತಾಡ್ತೀವಿ.
ಹ್ಞೂ
ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀರಾ, ಕ್ಲಾರಿಟಿ ಇದೆ, ಲೈಫ್ ಬಗ್ಗೆ ಕ್ಲಾರಿಟಿ ಇದೆ ಅಂತ ಬೇಗ ಕನೆಕ್ಟ್ ಆದವರೇ ಹೆಚ್ಚು.
ಹ್ಞೂ ಹ್ಞೂ
ರೆಸ್ಪಾನ್ಸ್ ಚೆನ್ನಾಗಿತ್ತು.
ಹ್ಞೂ
ಯಾ ನಾಲ್ಕು ಸಾವಿರ ಜನ ನೋಡಿದ್ರು, ಐದು ಸಾವಿರ ಜನ ನೋಡಿದ್ರು, ಒಂದು ಹಂಡ್ರೆಡ್ ಪೀಪಲ್ ಕಾಮೆಂಟ್ ಮಾಡಿದಾಗ ಖುಷಿ ಆಗ್ತಾ ಇತ್ತು.
ಟೂ ಹಂಡ್ರೆಡ್ ತ್ರೀ ಕಿಲೋಮೀಟರ್ಸ್ ಬಂದಿದ್ದೀವಿ ನಾವು. ಸುಮಾರು ಮಾತುಕತೆ ಆಯ್ತು, ಸ್ಪೆಷಲಿ ಡ್ರೈವರ್ಸ್ಗಳ ಲೈಫ್ ಬಗ್ಗೆ.
ಆ್ಯಕ್ಚುಲಿ ಯೂಟ್ಯೂಬಿಂದ ದುಡ್ಡು ಬರ್ತಾ ಇತ್ತು, ಆ ಕಾನ್ಫಿಡೆನ್ಸ್ ಇತ್ತು.
ಹ್ಞೂ
ಮತ್ತು ನನ್ನ ಸೇವಿಂಗ್ ಇಟ್ಕೊಂಡಿದ್ದೆ ನಾನು, ನನ್ನ ಬ್ಯಾಕಪ್ ಅಂತ ಸ್ವಲ್ಪ ಅಮೌಂಟ್ ಇಟ್ಕೊಂಡಿದ್ದೆ.
ಹ್ಞೂ
ಎಲ್ಲಿ ಇಲ್ಲಿ ಏನು ಕೆಲಸ ಮಾಡ್ತಿದ್ದೆ, ನಾಳೆ ದಿನ ಯೂಟ್ಯೂಬ್ ಹ್ಯಾಕ್ ಆಗಲಿ ಡಿಲೀಟ್ ಆಗಲಿ ದುಡ್ಡು ಬರ್ದೇನೆ ಇರಲಿ, ಬಟ್ ನನಗೆ ನಾಳೆ ನಾನು ನನ್ನ ಊಟಕ್ಕೋಸ್ಕರ ನಾನು ಇನ್ನೊಬ್ರ ಹತ್ರ ಕೇಳಬಾರ್ದು.
ಹ್ಞೂ
ಯಾಕಂದರೆ ನಾನು ಪ್ಲ್ಯಾನ್ ಮಾಡಿರೋದೇ ಒಂದು ವರ್ಷ, ಆಮೇಲೆ ನಾನು ಜಾಬ್ ಜಾಯ್ನ್ ಆಗ್ತೀನಿ ಅಂತಲೇ ಅಂದ್ಕೊಂಡಿದ್ದಲ್ವಾ.
ಹ್ಞೂ
ಸೊ ಆಗ ನಾನು ಬ್ಯಾಕಪ್ ಇಟ್ಕೊಂಡಿದ್ದೆ.
ಹ್ಞೂ
ಬಟ್ ನನಗೆ ತುಂಬ ಸಪೋರ್ಟ್ ಮಾಡಿದರು ಯೂಟ್ಯೂಬಲ್ಲಿ ನಮ್ಮ ನೋಡುಗರೆಲ್ಲ.
ಹ್ಞೂ
ಚೆನ್ನಾಗಿ ವ್ಯೂಸ್ ಬಂತು, ಏನು ಬ್ಯಾಕಪ್ ಅಮೌಂಟ್ ಇತ್ತು ಅದು ಡಬಲ್ ಆಯಿತು, ಚೆನ್ನಾಗಿ ಹೋಯಿತು.
ಹ್ಞೂ ಹ್ಞೂ ಓಕೆ. ಸೊ ನೀವು ಈ ಟ್ರಾವೆಲ್ಲು ಅಥವಾ ಹಿಚೈಕಿಂಗು ಅಥವಾ ಟ್ರಿಬ್ ತ್ರಿಬಲ್ ನೈನು ಪ್ಲ್ಯಾನ್ ಮಾಡ್ಕೊಂಡು ಟ್ರಾವೆಲ್ ಮಾಡೋಕ್ಕೆ ಮೊದಲೇ ಯೂಟ್ಯೂಬಿಂದ ಹಣ ಬರ್ತಿತ್ತು ನಿಮಗೆ?
ಬರ್ತಿತ್ತು.
ಓಕೆ. ಹ್ಞೂ
ತಿಂಗಳಿಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ. ಕೆಲವು ಟೈಮ್ ಬರ್ತಿರಲಿಲ್ಲ, ಗೊತ್ತಲ್ವಾ, ಹಂಡ್ರೆಡ್ ಡಾಲರ್ಸ್ ಆದಮೇಲೆ ಬರೋದು, ಡಿಪೆಂಡ್ಸ್ ಆನ್ ಕಾಂಟೆಂಟ್ ವ್ಯೂಸ್.
ಹ್ಞೂ ಹ್ಞೂ
ಆದರೆ ತ್ರಿಬಲ್ ನೈನ್ ಅಂತ ಏನು ಶುರು ಮಾಡಿದೆ, ನಾನು ಕಂಟಿನ್ಯೂಸ್ ವೀಡಿಯೋ ಹಾಕ್ತಾ ಹೋದೆ.
ಹ್ಞೂ
ತ್ರೀ ಡೇಸಿಗೆ ಒನ್ಸು, ವೀಕ್ಲಿ ತ್ರೀ ವಿಡಿಯೋ, ಚೆನ್ನಾಗಿ ಹೋಯಿತು ನನಗೆ, ರೀಚ್ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಹೇಳಬೇಕಂದ್ರೆ ಅದು ಇನ್ನೂ ರೀಚ್ ಬರಬೇಕು, ಇನ್ನೂ ಚೆನ್ನಾಗಿ ಅದು ಹೋಗಬೇಕು.
ಹ್ಞೂ ಹ್ಞೂ
ಮೇ ಬಿ ನಾ ನಿಮ್ಮ ಮುಖಾಂತರ ಜನ ನೋಡ್ಬೋದಾ ಗೊತ್ತಿಲ್ಲ. ಐಡಿಯಾ ಬಂದಿದ್ದೇನೆಂದರೆ ನನಗೆ ಅಡ್ವೆಂಚರಸ್ ತುಂಬ ಇಷ್ಟ.
ಹ್ಞೂ
ಸುಮ್ಮನೆ ನಾರ್ಮಲಾಗಿ ಹೋಗೋದಂತೂ ಆ ವರ್ಕೌಟ್ ಆಗಲ್ಲ ಅಂತ ಗೊತ್ತಿತ್ತು.
ಹ್ಞೂ
ಅದೆಲ್ಲರೂ ಹೋಗ್ತಾರೆ, ಬುಕ್ ಮಾಡಿಕೊಂಡು ಬುಕ್ ಮಾಡ್ಕೊಂಡು ಸ್ಟೇ ಆಗ್ತಾರೆ ಎಲ್ಲರೂ. ಓಕೆ, ಯೂಟ್ಯೂಬಲ್ಲಿ ನಾನು ಡಿಫ್ರೆಂಟಾಗಿ ಏನು ಮಾಡಬಹುದು ಅಂತ ಯೋಚನೆ ಮಾಡಿದಾಗ ನನಗೆ ಇದೇ ಬೆಸ್ಟ್ ಐಡಿಯಾ ಅಂತ ಅನಿಸಿದ್ದು.
ಹ್ಞೂ
ನಾನು ಮತ್ತೆ ಬೇರೆಯವ್ರದ್ದೆಲ್ಲ ನೋಡಿದೆ ಕಾಂಟೆಂಟ್, ನಾನು ಇವ್ರು ಹೇಗೆ ಹಿಚ್ಹೈಕಿಂಗ್ ಮಾಡಿದ್ದಾರೆ, ಇವ್ರು ಹೇಗೆ ಮಾಡಿದ್ದಾರೆ, ಇವ್ರು ಹೇಗೆ ಮಾಡಿದ್ದಾರೆ, ನಾನು ಹೇಗೆ ಮಾಡಬಹುದು, ಅವ್ರು ಮಾಡಿರೋದು ಆಲ್ರೆಡಿ ಜನ ನೋಡಿದ್ದಾರೆ, ನಾನು ಅದೇ ಮಾಡಿದ್ರೆ ನೋಡಲ್ಲ, ನಾನು ಹೇಗೆ ಮಾಡ್ಬೋದು ಅಂದಾಗ triple nine triple nine journey ನಾನು ಶುರು ಮಾಡಿದಾಗ ಲೈವ್ ಹೋಗಿದ್ದೆ.
ಹ್ಞೂ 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 ಫಸ್ಟ್
ನಾನು ಇವತ್ತು ಫಸ್ಟ್ ಡೇ ಡೇ ಲೈವ್ ಹೋಗಿ ನಾನು ಇವತ್ತಿಂದ ಈ ಕಾನ್ಸೆಪ್ಟನ್ನ ಶುರು ಮಾಡ್ತಾ ಇದ್ದೀನಿ, ವಿಡಿಯೋ ಎರಡು ಮೂರು ದಿನ ನಂತರ ಬರುತ್ತೆ ಅಂತ.
ಹ್ಞೂ
ನನಗೆ ತುಂಬ ಚಾಲೆಂಜಿಂಗ್ ಆಗಿದ್ದು ನನ್ನ ಸ್ಟೋರೇಜ್ ಪ್ರಾಬ್ಲಮ್.
ಹ್ಞೂ
ಫೋನಲ್ಲಿ ಜಾಸ್ತಿ ಸ್ಟೋರೇಜ್ ಇಲ್ಲ. ಆವತ್ತಿನ ವಿಡಿಯೋ ಅವತ್ತೇ ಎಡಿಟ್ ಮಾಡಿ ಬಿಸಾಕ್ತಾ ಇರ್ಬೇಕು, ನಾನು ಮಾಡಲೇಬೇಕು, ನಾನು ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಬೇಕಿಲ್ಲ, ನನಗೆ ನೆಕ್ಸ್ಟ್ ಶೂಟ್ ಮಾಡೋಕ್ಕಾಗಲ್ಲ.
ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಬೇಕು. ಹ್ಞೂ
ಅಷ್ಟು ಇನ್ವೆಸ್ಟ್ ಮಾಡೋಕ್ಕೆ ನಾನು ಹೋಗಿಲ್ಲ, ಯಾಕಂದರೆ ಹೇಗೆ ಹೋಗುತ್ತೋ ಗೊತ್ತಿಲ್ಲ ನಂಗೆ ಮುಂದೆ.
ಹ್ಞೂ
ನಾನು ಬೇಗ ಬೇಗ ವೀಡಿಯೋ ಮಾಡಿ ಪೋಸ್ಟ್ ಮಾಡಬೇಕಿತ್ತು. ಜನ ಕಾಯ್ತಾ ಇದ್ದಾರೆ, ಟೆನ್ಷನ್, ಹುಡುಗಿ ಹೊರಟಿದ್ದಾಳೆ ಒಬ್ಳೆ, ಎಲ್ಲಿದ್ದಾಳೆ, ಯಾವ ರಸ್ತೆಯಲ್ಲಿದ್ದಾಳೆ, ಏನಾಗ್ತಾ ಇದೆ, ಎಲ್ಲರೂ ಇನ್ಸ್ಟಾದಲ್ಲಿ ಮೆಸೇಜ್, ಸೋನು ನೀವು ಸೇಫ್ ಇದ್ದೀರಾ, ಸೇಫ್.
ಹ್ಞೂ ಹ್ಞೂ
ಎಷ್ಟು ಜನಕ್ಕೆ ರಿಪ್ಲೈ ಮಾಡೋದು? ಅದಕ್ಕೆ ನಾನು ಇಲ್ಲ ವಿಡಿಯೋ ಬಿಡ್ತಾ ಇರ್ಬೇಕು ನಾನು, ಇಲ್ಲಾಂದರೆ ಆಗಲ್ಲ ಅಂತ. ಅದು ಎಕ್ಸೈಟ್ಮೆಂಟ್ ಇತ್ತು, ಸ್ಟ್ರೆಸ್ ಇತ್ತು, ಅಡ್ವೆಂಚರಸ್ ಇತ್ತು, ತುಂಬ ಕಲಿತೆ. ಎಲ್ಲ ರಾಜ್ಯದಲ್ಲೂ ಒಳ್ಳೊಳ್ಳೆ ಜನ ಪರಿಚಯ ಆದರು.
ಹ್ಞೂ ಹ್ಞೂ
ಸೊ ಸ್ವಲ್ಪ ಚಾಲೆಂಜಸ್ ಇತ್ತು.
ಸೊ ಶುರು ಆಯಿತು. ಫಸ್ಟ್ ಎಲ್ಲಿಂದ ಶುರು ಮಾಡಿದ್ರಿ?
ಫಸ್ಟು ಬೆಂಗಳೂರಿನ ನೆಲಮಂಗಲ ಮೆಟ್ರೋ ಸ್ಟೇಷನ್ ಇದೆ ಅಲ್ಲ ಸರ್, ಅಲ್ಲಿಂದ ಶುರು ಮಾಡಿದ್ದು ನಾನು.
ಹ್ಞೂ ಅದೇ ನಾಗಸಂದ್ರ ಮೆಟ್ರೋ.
ನಾಗಸಂದ್ರ ಅಲ್ಲಿಂದ ಶುರು ಮಾಡಿ ತುಮಕೂರು ತನಕ ಲಿಫ್ಟ್ ಕೊಡಬೇಕಾದವರು ಡೈರೆಕ್ಟ್ ಗೋವಾ ತನಕನೂ ಕೊಟ್ಟರು.
ಹ್ಞೂ ಹಾಂ
ಮನಿಕೊಂಡಿದ್ರೆ ಡೀಸೆಲ್ ಒಂಚೂರು ಬಿಡಲ್ಲ.
ಅವ್ರು ನನ್ನನ್ನು ಲಾರಿಯಲ್ಲಿ ಹತ್ತಿಸ್ಕೊಂಡಿದ್ದು, ಸರಿ ತುಮಕೂರು ತನಕ ಬಿಡ್ತೀನಿ ಅಂತ.
ಯಾರು ಅದು?
ಲಾರಿ ಡ್ರೈವರು, ಅವರ ಮೀಸೆ ಹಿಂಗಿತ್ತು ಸರ್, ವೀರಪ್ಪನ ಥರ ಮೀಸೆ ಇತ್ತು.
ಯಾರದು ಗೊತ್ತಾ? ಹಾಂ,
ಅದಕ್ಕಿಂತ ಮುಂಚೆ ಲಿಫ್ಟು ಫಸ್ಟು ಒಂದಿಬ್ರು ಕೊಟ್ಟಿದ್ದಾರೆ, ಬೈಕರ್ಸು ಅವರೆಲ್ಲ.
ಎಲ್ಲಿ ಎಲ್ಲಿಂದ ಎಲ್ಲಿಗೆ?
ನಾಗಸಂದ್ರದಿಂದ ಒಂದು ಐದು ಕಿಲೋಮೀಟರು ಹೀಗೆಲ್ಲ ಲಿಫ್ಟ್ ಕೊಟ್ಟಿದ್ದಾರೆ.
ಹಾಂ, ಓಕೆ.
ಬಟ್ ಈ ಫಸ್ಟ್ ಲಾರಿ ಡ್ರೈವರ್ ನನಗೆ ಲಿಫ್ಟ್ ಕೊಟ್ರಲ್ಲ ತ್ರಿಬಲ್ ನೈನ್ ಜರ್ನಿಯಲ್ಲಿ, ಅವ್ರ ಮೀಸೆ ಹೀಗಿತ್ತು.
ಹ್ಞೂ ಹ್ಞೂ
ನಾನು ನಿಲ್ಸೋದು ನಿಲ್ಲಿಸ್ಬಿಟ್ಟಿದ್ದೀನಿ ಲಾರಿನ, ಹೋಗಿ ಇವಾಗ ಅವ್ರಿಗೆ ಕನ್ವಿನ್ಸ್ ಮಾಡಬೇಕಲ್ಲ.
ಹೇಳಬೇಕು.
ಹಾಂ ಹೆಲೋ ಸರ್, ನಾನು ಈ ರೀತಿ ಹೋಗ್ತಾ ಇದ್ದೀನಿ, ನೀವು ಎಲ್ಲಿವರೆಗೆ ಹೋಗ್ತಾ ಇದ್ದೀರಾ, ನನಗೂ ಲಿಫ್ಟ್ ಕೊಡ್ತೀರಾ? ಅವರ ಮೀಸೆ ನೋಡಿ, ಮುಖ ನೋಡಿ ನಾನು ಫಸ್ಟ್ ಇಂಪ್ರೆಷನ್ ಬರುತ್ತೆ, ಎಲ್ಲಿ ಬಂದೆ ನಾನು ಅಂತ.
ಹಾಂ
ಬಟ್ ಆ ಮುಖದಲ್ಲಿ ತೋರ್ಸಂಗಿಲ್ಲ, ಆ ಭಯ ನಾವು ತೋರ್ಸಂಗಿಲ್ಲ.
ಹ್ಞೂ
ಯಾಕೆ ನಾವು ಜಡ್ಜ್ ಮಾಡಬೇಕು ಆ ವ್ಯಕ್ತಿನ, ನಾವು ಯಾಕೆ ಜಡ್ಜ್ ಮಾಡಬೇಕು, ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ನನ್ನನ್ನು ನೋಡಿ ಭಯಪಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಹುಡುಗಿ ಬಂದಿದ್ದಾಳೆ ಏನೋ, ಅವರು ತುಮಕೂರು ಅಂತ ಸುಳ್ಳು ಹೇಳಿದ್ರು.
ಹ್ಞೂ
ತುಮಕೂರಿಗೆ ಹೋಗ್ತಾ ಹೋಗ್ತಾ ಮಾತಾಡ್ತಾ ಮಾತಾಡ್ತಾ ಅವರಿಗೆ ಗೊತ್ತಾಯಿತು, ಶಿ is fine ಅಂತಾನೆ, ಹೋಗ್ಬೋದು ಇವಳ ಜೊತೆ ತೊಂದರೆ ಇಲ್ಲ ಅಂತ.
ಹ್ಞೂ
ಗೋವಾ ತನಕನೂ ಲಿಫ್ಟ್ ಕೊಟ್ಟಿದ್ದಾರೆ ನನಗೆ.
ಸೊ ಲಾರಿ ಗೋವಾಗೆ ಹೋಗ್ತಾಯಿತ್ತು.
ಗೋವಾಕ್ಕೆ ಹೋಗ್ತಾ ಇತ್ತು.
ಹಾಂ
ಅವ್ರು ಸುಳ್ಳು ಹೇಳಿದ್ ನನ್ನ ಹತ್ರ, ಇಲ್ಲ ನಾನು ತುಮಕೂರು ತನಕ ಮಾತ್ರ ನಿಮ್ಮನ್ನು ಬಿಡೋದು ಅಂತ. ಪರವಾಗಿಲ್ಲ ಸರ್, ಅಲ್ಲಿ ತನಕನೇ ಬಿಡಿ, ಅಲ್ಲಿಂದ ಮುಂದೆ ನೋಡೋಣ ಅಂತಾನೆ ನಾನು ಹೋಗಿದ್ದು.
ಹಾಂ
ಬಟ್ ಅವ್ರು ಆಮೇಲೆ ಇಳಿಲಿಕ್ಕೆ ಬಿಟ್ಟಿಲ್ಲ ನನಗೆ, ಇಲ್ಲಮ್ಮ ಪರವಾಗಿಲ್ಲ ಬನ್ನಿ ಗೋವಾ ತನಕನೂ ಹೋಗೋಣ ಅಂದರು.
ಯಾವ ಲಾರಿ ಇದು?
ಇದು ಅದು ಪಿಕ್ಚರ್ ಸಹ ನಿಮಗೆ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ತೀನಿ ನಾನು.
ಫಸ್ಟ್ ಎಪಿಸೋಡ್ ಅದು?
ಫಸ್ಟ್ ಹೌದು, ಸಖತ್ತಿತ್ತು, ತುಂಬ ಒಳ್ಳೆ ಜನ.
ಹಾಂ
ಆ್ಯಂಡ್ ಆ ಲಾರಿ ಡ್ರೈವರು ಮಧ್ಯಾಹ್ನ ಊಟ ಎಲ್ಲ ಅವರು ಅಡುಗೆ ಇದು ಗಾಡಿಯಲ್ಲೇ ಮಾಡ್ಕೊಳ್ಳೋರಂತೆ.
ಓ
ಅವತ್ತು ನಾನು ಅವರಿಗೆ ಚಿಕನ್ ನಾವು ತಗೊಂಬಂದು ಚಿಕನ್ ಸಾರು ಮಾಡಿ ರಸ್ತೆಯಲ್ಲೇ, ಆ ಲಾರಿ ಡ್ರೈವರು, ಅವ್ರ ಹಿಂದ್ಗಡೆ ಇನ್ನೊಬ್ರು ಅವ್ರ ಫ್ರೆಂಡ್ ಇದ್ದಾರೆ ಬಿಹಾರಿ ಹುಡುಗ, ಆ ಲಾರಿ ಡ್ರೈವರು, ನಾವು ಎಲ್ಲರೂ ಚಿಕನ್ ಅಡುಗೆ ಮಾಡಿಕೊಂಡು ರೋಡಲ್ಲೇ, ಅದ್ಯಾವುದೋ ಗಾಡಿ ಸೈಡಿಗೆ ಹಾಕಿದ್ದು, ಹಾವೇರಿ ರೋಡ್ ಯಾವುದೋ, ಅಡುಗೆ ಮಾಡಿದ್ವಿ.
ಹ್ಞೂ ರೋಡಲ್ಲೇ? ರೋಡ್ ಗಾಡಿ ಸೈಡ್ಗೆ ಹಾಕು,
ತುಂಬ ಇಷ್ಟಪಟ್ಟು ತಿಂದರು.
ಹಾಂ,
thank god ಅಡುಗೆ ಚೆನ್ನಾಗಾಗಿತ್ತು ಅವತ್ತು, ನಾನೇ ಮಾಡಿದ್ದೆ.
ನೀವು ಮಾಡಿಬಿಟ್ರಿ.
ಆ ವಿಡಿಯೋ ಇವತ್ತು ಹಾಕಿದ್ರು ವೈರಲ್ ಆಗುತ್ತೆ.
ಓಕೆ.
ಹಾಂ,
ಅದ್ ಕೇಳಿದಾಗ ಅದೊಂಥರ ವೀಸಾ ಕೇಳೋ ತರ ಫೀಲ್ ಆಗುತ್ತೆ. ಅವಾಗ ನಾವು ನಮ್ ದೇಶದಲ್ಲೇ ಇದೀವಾ ಇಲ್ವಾನೋ.
ಅಡ್ವಾಂಟೇಜಸ್ ತಗೊಳ್ಳೋರು ಸಿಕ್ಕಿದ್ರು, ಹೆಲ್ಪ್ ಮಾಡಿರೋರು ಸಿಕ್ಕಿದ್ದಾರೆ.
ಹ್ಞೂ
ಸೊ ಅಡ್ವಾಂಟೇಜಸ್ ಯಾರು ತಗೊಳ್ತಾರೆ ಅಂದಾಗ ಒಂದು ಬಿಹೇವಿಯರಿಂದ, ಒಂದು ಮಾತುಕತೆಯಿಂದ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಸೊ ಅಂಥವ್ರನ್ನೂ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ.
ಹ್ಞೂ
ಯಾಕೋ ನಂಗೆ ಇಲ್ಲಿ ಇಳಿಬೇಕಂತ ಅನ್ಸ, ಯಾಕಂದರೆ ನಾರ್ತ್ ಕಡೆ ಆ ಕಡೆ ಕಡೆ ಹೋಗ್ತಾ ಹೋಗ್ತಾ ಅವ್ರಿಗೆ ಕನ್ನಡ ಗೊತ್ತಿಲ್ಲ.
ಹ್ಞೂ
ಬಟ್ ನಾನು ನನ್ನ ಕತೆನ ಹೇಳಲೇಬೇಕು, ಯಾಕೆ ಇಳಿತಾ ಇದ್ದೀನಿ ಅದು ಹೇಳಲೇಬೇಕು.
ಹ್ಞೂ
ಸೊ ನಾನು ಅಲ್ಲೂ ಕೂಡ ಹೇಳಿದ್ದೀನಿ, ನಾನು ಆ್ಯಕ್ಚುಲಿ ನಂಗೆ ಯಾಕೋ ಕಂಫರ್ಟೇಬಲ್ ಅನಿಸ್ತಾ ಇಲ್ಲ, ಸ್ವಲ್ಪ ಬೇಡ ಅನಿಸ್ತಾ ಇದೆ, ಇಷ್ಟೇ ನಾನು ಹೇಳ್ತಿದ್ದೆ. ತುಂಬ ಜಡ್ಜ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ.
ಹ್ಞೂ
ಯಾಕೆ ಹೇಳ್ತಿದ್ದೆ ಅಂದರೆ ಡ್ರೈವರ್ ಮಾತಾಡೋ ಮಾತುಗಳು ಕೆಲವೊಂದು ಹೋಗ್ತಾ ಹೋಗ್ತಾ ಎಲ್ಲೋ ಹೋಗ್ಬಿಡೋದು, ಲೈಕ್ ತುಂಬ ಹುಡುಗಿಯರ ಬಗ್ಗೆ ಬೇರೆ ಬೇರೆ ಮಾತುಗಳು ಮಾತಾಡಿದಾಗ ಸ್ವಲ್ಪ ಸೆನ್ಸ್ ಆಗುತ್ತೆ, ಯಾಕೋ ಡ್ರೈವರ್ ಮೈಂಡು ಸ್ವಲ್ಪ ಆ ಕಡೆನೇ ಹೋಗ್ತಾ ಇದೆ, ಸೊ ನಾನು ಸ್ವಲ್ಪ ಇವಾಗ ಇಳ್ಕೊಳ್ಳೋದು ಒಳ್ಳೇದು ಅಂತ.
ಹ್ಞೂ ಹ್ಞೂ
ಅವ್ರು ಮಾತಾಡ್ತಾ ಮಾತಾಡ್ತಾ ಹುಡುಗಿ ಹುಡುಗಿಯರ ಡ್ರೆಸ್ ಬಗ್ಗೆ ಮಾತಾಡಕ್ಕೆ ಬರ್ತಾರೆ. ರೇಪ್ಗಳು ಯಾಕೆ ಜಾಸ್ತಿ ಆಗುತ್ತೆ ಗೊತ್ತಾ, ಹುಡುಗಿಯರು ಹಿಂಗೆ ಡ್ರೆಸ್ ಮಾಡಿದರೆ ಆಗುತ್ತೆ ಅಂತಾರೆ. ಸೊ ಅವಾಗ ಆರ್ಗ್ಯುಮೆಂಟ್ ಶುರು ಆಗುತ್ತೆ.
ಹ್ಞೂ
ಸೊ ಆರ್ಗ್ಯುಮೆಂಟ್ ನಾವು ಮಾಡೋದು ವೇಸ್ಟ್, ಅದು ಆ ಟೈಮಲ್ಲಿ ಒಳ್ಳೇದಲ್ವೇ ಅಲ್ಲ.
ಹ್ಞೂ
ಸೊ ಎಲ್ಲೋ ಒಂದು ಕಡೆ ಅವ್ರಿಗೆ ನಮ್ಮ ಮೇಲೇನೆ ಕೋಪ ಬಂದ್ಬಿಡುತ್ತೆ, ಈ ರೀತಿ ಹುಡುಗಿಯರು ಓಡಾಡೋದ್ರಿಂದನೇ ಆಗೋದು ಅಂತ.
ಹ್ಞೂ
ನಾನು ಅದಕ್ಕೆ ಬಲಿಪಶು ಆಗ್ಬಿಟ್ರೆ ಆಮೇಲೆ ಅದಕ್ಕೆ ಕಾನ್ವರ್ಸೇಷನ್ ಗೊತ್ತಾಗುತ್ತೆ, ಹಿ ಆ ಕಾನ್ವರ್ಸೇಷನ್ನ ಹೀಟ್ ಇರುತ್ತಲ್ವಾ, ಅದನ್ನ ನಾವು ಯಾವತ್ತೂ ಅದನ್ನ ಕೂಲ್ ಮಾಡಕ್ಕೆ ಹೋಗಲೇಬಾರ್ದು.
ಹ್ಞೂ ಹ್ಞೂ
ಬೆಟರ್ ನಾವು, ಯಾಕಂದ್ರೆ ನನ್ನ ಜರ್ನಿಯಲ್ಲಿ ಅವ್ರನ್ನ ತಿದ್ದಕ್ಕಂತ ಅಲ್ಲ ಹೋಗಿದ್ದು ನಾನು, ನಾನು ನನ್ನನ್ನು ನಾನು ನೋಡ್ಕೊಳಕ್ಕೆ ಹೋಗಿದ್ದು, ನಾನು ಎಷ್ಟು ಪೇಷನ್ಸ್ ಆಗಿರ್ತೀನಿ, ನಾನು ಹೇಗಿರ್ತೀನಿ ಅಂತ.
ಹ್ಞೂ
ಮತ್ತು ಕೆಲವು ಡ್ರೈವರ್ಸು ಓಪನ್ ಆಗು ಕೇಳಿದ್ದಾರೆ, ನಾನು ಏನು ಬೇರೆ ಬೇರೆ ರೀತಿ ಲೈಕ್ ನಿಮ್ಮ ಜೊತೆ ಒಂದು ಸೆಲ್ಫಿ ತಗೊಂಡ್ಲಾ ಅಂತ ಹಿಂಗೆ ಸೆಲ್ಫಿ ತಗೊಳಕ್ ಬರ್ತಾರೆ, ಹೆಗ್ಲ ಮೇಲೆ ಕೈ ಹಾಕಕ್ಕೆ ಬರ್ತಾರೆ. ಸೊ ಗೊತ್ತಾಗ್ಬಿಡುತ್ತೆ, ಇಲ್ಲಣ್ಣ ನಾನು ಆ ರೀತಿ ಅಲ್ಲ ಅಂತಾನೆ ನಾನು ಅಪೋಸ್ ಮಾಡ್ತಿದ್ದೆ.
ಹ್ಞೂ
ಸೊ ಅವಾಗ ಗೊತ್ತಾಗ್ತಿತ್ತು ಇವ್ರು ಮುಂದೆ ಹೋಗ್ಬೇಕಾ ಅಥವಾ ಬೇ, ಯಾಕಂದ್ರೆ ಫಸ್ಟ್ ಒಂದು ಇದರಲ್ಲೇ ಗೊತ್ತಾಗ್ಬಿಡುತ್ತೆ, ಟಚ್ಚಲ್ಲೇ ಗೊತ್ತಾಗುತ್ತೆ ಅವ್ರು ಹೇಗೆ ಬಿಹೇವ್ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ.
ಮೊದಲು ಟಚ್, ಮೊದಲ
ಸೊ ಅವ್ರ ಜೊತೆ ಒಂದು ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡೋದೇ ಬೆಸ್ಟ್. ಮುಂದೆ ಹೋಗಿ, ಇಲ್ಲಣ್ಣ ನಂಗೆ ಊಟ ಮಾಡಬೇಕು, ನೀವು ಹೋಗಿ, ನಾನು ಮುಂದೆ ನೆಕ್ಸ್ಟ್ ಲಿಫ್ಟ್ ತೊಗೊಂಡು ಬರ್ತೀನಿ, ಹೀಗೆ ಮಾಡಿದ್ದು ಇದೆ. ನಾನು ನನ್ನ ಸೇಫ್ಟಿನ ಹಾಗೆ ನೋಡ್ಕೊಂಡಿದ್ದು, ಯಾರ ಹತ್ರನೂ ಜಗಳ ಮಾಡೋಕ್ಕೆ ಹೋಗಿಲ್ಲ, ಎಲ್ಲೂ ಆರ್ಗ್ಯೂ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ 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 ಹ್ಞೂ
ಬಟ್ ಸ್ಮಾರ್ಟ್ ವೇಯಲ್ಲೇ ನಾನು ಇಳ್ಕೊಂಬಿಟ್ಟೆ.
ಹ್ಞೂ ಹ್ಞೂ
ಮತ್ತು ತುಂಬ ಜನ ಲಾರಿ ಡ್ರೈವರ್ಸ್ ಒಳ್ಳೆಯವ್ರು ಸಿಕ್ಕಿದ್ದಾರೆ, ಅವ್ರ ಬಗ್ಗೆ ಹೇಳಲೇಬೇಕು.
ಹ್ಞೂ ಹ್ಞೂ
ಎಷ್ಟು ಒಳ್ಳೆಯವ್ರಂದರೆ, ಅಮ್ಮ ನೀನು ಲಾರಿಯಲ್ಲೇ ಮಲ್ಕೋ ಇವತ್ತು, ಬೇಕಾದ್ರೆ ನಾನು ನಿನ್ನ ಟೆಂಟಲ್ಲಿ ಮಲ್ಕೊತೀನಿ ಅಂತ.
ಹ್ಞೂ
ರಾತ್ರಿ ನನ್ನ ನನ್ನ ಹತ್ರ ಒಂದು ಕ್ಯಾಂಪ್ ಇದೆ, ಟೆಂಟ್, ಅದನ್ನು ಅವರು ನಾನು ಯೂಸ್ ಮಾಡ್ಕೊತೀನಿ, ನೀನು ಲಾರಿಯಲ್ಲಿ ಮಲ್ಕೋ, ಆ ರೀತಿ ಹೇಳಿದವರು ಇದ್ದಾರೆ, ಊಟ ಕೊಡಿಸಿದವರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಹೆಲ್ಪ್ ಮಾಡಿದವರು ನನಗೆ ಸಿಕ್ಕಿದ್ದಾರೆ. ವಿನೋದ್ ಜಿ, ಯಾ ಆಪ್ಕಿ ಫ್ಯಾಮಿಲಿ ಹೈ? ಅಚ್ಚಾ, ಹಾಯ್.
Sonu the Sanchari YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲೂ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲೂ ಇದ್ದಾರೆ, ಫಾಲೋ ಮಾಡಿ. ಯಾಕಂದರೆ ನಿಮಗೋಸ್ಕರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ತುಂಬ ಧೈರ್ಯ ವಹಿಸಿ ತಂದು ಕೊಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡೋಕ್ಕೆ ನಿಮ್ಮ ಬೆಂಬಲ ಇರಲಿ.